ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ಒಂದು ಸುದ್ದಿ ಇದೆ ಅಲ್ವಾ, ಕಳೆದ 2 ದಿನಗಳಿಂದ ವ್ಯಾಪಕ ವೈರಲ್ ಆಗ್ತಾ ಇದೆ. ಮೊದಲು ಈ ಸುದ್ದಿ ನೋಡಿದ ನಾನು ಕೂಡ ಇದು ನಿಜ ಅಲ್ಲ ಅಂತ ಅನ್ಕೊಂಡಿದ್ದೆ. ಆದರೆ ಇದ್ರ ಬಗ್ಗೆ ರಿಸರ್ಚ್ ಮಾಡಿದ ಮೇಲೆ ಗೊತ್ತಾಯ್ತು ಇದು 100% ನಿಜವಾದ ಸುದ್ದಿ ಅಂತ. ಒಬ್ಬರು ರಷ್ಯಾ ದೇಶದ ಮಹಿಳೆ ಮತ್ತು ಮಹಿಳೆಯ ಇಬ್ಬರು ಹೆಣ್ಮಕ್ಳು ಕರ್ನಾಟಕದ ಗುಹೆ ಒಳಗಡೆ ವಾಸ ಮಾಡ್ತಾ ಇದ್ರಂತೆ. ಈ ಒಂದು ವಿಚಾರದ ಬಗ್ಗೆ ಗೊತ್ತಾಗಿ ಸ್ವತಃ ಅಧಿಕಾರಿಗಳೇ ಶಾಕ್ ಆಗಿ ಬೆಚ್ಚಿ ಬೀಳ್ತಾರೆ. ಈ ರಷ್ಯಾದ ಮಹಿಳೆ ಮತ್ತು ರಷ್ಯಾದ ಪುಟ್ಟ ಇಬ್ಬರು ಮಕ್ಕಳ ಕತೆ ಮಾತ್ರ ರೋಚಕವಾಗಿದೆ. ಈ ಸುದ್ದಿ ಬಗ್ಗೆ ತಿಳಿದ ಮೇಲೆ ಹೀಗೂ ಕೂಡ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಇಷ್ಟು ದಿನ ಅಡಗಿದ ಸತ್ಯ ಒಂದು ಈಗ ಗೊತ್ತಿಲ್ಲದ ಹಾಗೆ ಹೊರ ಬರ್ತಾ ಇದೆ. ಈ ವಿದೇಶಿ ಪ್ರವಾಸಿಗರು ಭಾರತ ದೇಶಕ್ಕೆ ಬರ್ತಾರಲ್ವಾ, ಭಾರತ ದೇಶಕ್ಕೆ ಬರ್ತಾರೆ, ಇಡೀ ಭಾರತವನ್ನು ಸುತ್ತುತ್ತಾರೆ. ಆಮೇಲೆ ಏನ್ ಮಾಡ್ತಾರೆ ಗೊತ್ತಾ? ಎಲ್ಲರೂ ಅನ್ಕೊಂಡಿರೋದು ಭಾರತ ದೇಶವನ್ನು ಎಕ್ಸ್ಪ್ಲೋರ್ ಮಾಡ್ತಾರೆ, ವಾಪಸ್ ಹೋಗ್ತಾರೆ ಅಂತ. ಆದರೆ ಇಲ್ಲಿ ನಡೀತಾ ಇರೋದೇ ಬೇರೆ. ಸ್ನೇಹಿತರೆ, ನೀವಿನ್ನೂ ನನ್ನ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಹಾಗೆ ನನ್ನ Goli inside hit YouTube channel ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರೆಯಬೇಡಿ. ಬರೋಬ್ಬರಿ 5000 ಕಿಲೋಮೀಟರ್ ದೂರದಿಂದ ಭಾರತ ದೇಶಕ್ಕೆ ಬಂದು ಕರ್ನಾಟಕದ ಈ ಒಂದು ಪ್ರಸಿದ್ಧ ಕಾಡಿನಲ್ಲಿ ಯಾರಿಗೂ ಗೊತ್ತಾಗದಂತೆ ಒಂದು ಗುಹೆ ಒಳಗಡೆ ವಾಸಿಸುತ್ತಾ ಇದ್ರು. ಈ ರಷ್ಯನ್ ಮಹಿಳೆ ಯಾರು, ಇಲ್ಲಿಗೆ ಏನಕ್ಕೆ ಬಂದ್ರು, ಗುಹೆಯನ್ನೇ ಯಾಕೆ ಆರಿಸಿಕೊಂಡರು, ಈಕೆಯ ಸಂಪೂರ್ಣ ಮಾಹಿತಿ ತಿಳಿಯೋಣ ಬನ್ನಿ. ಈ ಮಿಸ್ಟೀರಿಯಸ್ ರಷ್ಯಾದ ಮಹಿಳೆ ಮತ್ತು ಈ ಮಹಿಳೆಯ ಇಬ್ಬರು ಹೆಣ್ಮಕ್ಳು ಪೊಲೀಸ್ ಅಧಿಕಾರಿಗಳ ಕಣ್ಣಿಗೆ ಬಿದ್ದಿದ್ದು ಜುಲೈ 9 ಸಂಜೆ 5 ಗಂಟೆಗೆ. ಈ ಒಂದು ಘಟನೆ ನಡೆದಿರುವ ಸ್ಥಳ ಯಾವುದು ಗೊತ್ತಾ? ರಾಮತೀರ್ಥ ಬೆಟ್ಟದಲ್ಲಿ, ಗೋಕರ್ಣ ಹತ್ತಿರ ಇರುವ ರಾಮತೀರ್ಥ ಬೆಟ್ಟ. ಇದನ್ನು ರಾಮತೀರ್ಥ ಕಾಡು ಅಂತನೂ ಕರೆಯಲಾಗುತ್ತೆ. ಒಂದು ದಟ್ಟ ಅರಣ್ಯ ಪ್ರದೇಶದ ರೀತಿಯಲ್ಲಿರುವ ರಾಮತೀರ್ಥ ಬೆಟ್ಟ. ಸ್ನೇಹಿತರೆ, ಈ ರಾಮತೀರ್ಥ ಬೆಟ್ಟಕ್ಕೆ ಸುಮ್ಮನೆ ರಾಮತೀರ್ಥ ಬೆಟ್ಟ ಅಂತ ಹೆಸರು ಬಂದಿಲ್ಲ. ಈ ಬೆಟ್ಟ ರಾಮಾಯಣ ಕಾಲದಲ್ಲಿ ರಾಮದೇವರ ವನವಾಸದ ಕತೆಗಳೊಂದಿಗೆ ಸಂಬಂಧಪಟ್ಟಿರುವ ಬೆಟ್ಟಗಳಲ್ಲಿ ಇದು ಕೂಡ ಒಂದು. ಸ್ನೇಹಿತರೆ, ಸೀತಾ ಮಾತೆಗೆ ನೀರು ಒದಗಿಸಲು ರಾಮದೇವರು ತಮ್ಮ ಬಾಣದಿಂದ ಈ ಬೆಟ್ಟದಲ್ಲಿ ನೀರಿನ ಕೊಳವನ್ನು ನಿರ್ಮಾಣ ಮಾಡಿದ್ರು ಅಂತ ಒಂದು ನಂಬಿಕೆ ಇದೆ. ಸ್ನೇಹಿತರೆ, ಇದೇ ರೀತಿಯ ರಾಮತೀರ್ಥ ಬೆಟ್ಟ ಒಡಿಶಾ ರಾಜ್ಯದಲ್ಲೂ ಕೂಡ ಕಂಡುಬರುತ್ತೆ. ಈ ರಾಮತೀರ್ಥ ಬೆಟ್ಟ ಹೆಚ್ಚು ಹಸಿರಿನಿಂದ ಕೂಡಿದ್ದು ಅರೇಬಿಯನ್ ಸಮುದ್ರದ ಕರಾವಳಿಯ ನೋಟ ಈ ಬೆಟ್ಟದಿಂದ ಕಂಡುಬರುತ್ತೆ. ನೋಡೋದಕ್ಕೆ ಅದ್ಭುತವಾಗಿದೆ. ಸ್ನೇಹಿತರೆ, ಗೋಕರ್ಣಕ್ಕೆ ಭೇಟಿ ಕೊಡುವ ಎಲ್ಲಾ ಪ್ರವಾಸಿಗರಿಗೆ ಈ ಒಂದು ರಾಮತೀರ್ಥ ಬೆಟ್ಟ ಯಾತ್ರೆಯ ಸ್ಥಳ ಮತ್ತು ಟ್ರೆಕ್ಕಿಂಗ್ ಚಾರಣ ಮಾಡೋದಕ್ಕೆ ಅದ್ಭುತ ಜಾಗವಾಗಿದೆ. ಜುಲೈ 9ನೇ ತಾರೀಕು ಸಂಜೆ 5 ಗಂಟೆಯ ಸಮಯ. ಗೋಕರ್ಣ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಪ್ರವಾಸಿಗರ ಸುರಕ್ಷತೆಗಾಗಿ ರಾಮತೀರ್ಥ ಬೆಟ್ಟದ ಪ್ರದೇಶದಲ್ಲಿ ಗಸ್ತು ತಿರುಗುತ್ತಾ ಇರುವಾಗ ಈ ಮಹಿಳೆಯ ವಿಚಾರ ಬೆಳಕಿಗೆ ಬರುತ್ತೆ.
ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಕಾಡಿನಲ್ಲಿ ಗಸ್ತು ತಿರುಗುತ್ತಾ ಇರುವಾಗ ರಾಮತೀರ್ಥ ಬೆಟ್ಟದಲ್ಲಿ ಒಂದು ಗುಹೆ ಕಂಡು ಬರುತ್ತೆ. ಈ ಗುಹೆ ಒಳಗಡೆ ಯಾರೋ ಹೋದ ಹಾಗೆ ಇನ್ಸ್ಪೆಕ್ಟರ್ಗೆ ಕಂಡು ಬರುತ್ತೆ. ಗುಹೆ ಹತ್ತಿರ ಯಾರೋ ಓಡಾಡಿದ ಹಾಗೆ ಆಯ್ತಲ್ವಾ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಗುಹೆ ಹತ್ತಿರ ಬಂದು ಗುಹೆ ಒಳಗಡೆ ನೋಡಿ ಒಂದು ಕ್ಷಣ ಶಾಕ್ ಆಗಿ ಬಿಡ್ತಾರೆ. ಗುಹೆ ಒಳಗಡೆ ಕಂಡಿದ್ದು ಒಬ್ಬರು ರಷ್ಯನ್ ಮಹಿಳೆ ಮತ್ತು ಮಹಿಳೆಯ ಇಬ್ಬರು ಪುಟ್ಟ ಹೆಣ್ಮಕ್ಳು. ಸ್ನೇಹಿತರೆ, ಈ ರಷ್ಯನ್ ಮಹಿಳೆಯ ಹೆಸರು ನೀನಾ ಕುಟಿನ್, ವಯಸ್ಸು 40. ಒಬ್ಬಳ ಮಗಳ ಹೆಸರು ಪ್ರೀಮಾ, ವಯಸ್ಸು 6. ಮತ್ತೊಬ್ಬಳ ಮಗಳ ಹೆಸರು ಆಮಾ, ವಯಸ್ಸು 4 ವರ್ಷ. ಈ ರಷ್ಯನ್ ಮಹಿಳೆಯನ್ನು ನೋಡಿದ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಮಹಿಳೆಗೆ ಪ್ರಶ್ನೆಯನ್ನು ಕೇಳುತ್ತಾರೆ, ನೀವು ಯಾರು, ಎಲ್ಲಿಂದ ಬಂದಿದ್ದೀರಿ ಅಂತ. ಅದಕ್ಕೆ ಮಹಿಳೆ, ನಾನು ರಷ್ಯಾದಿಂದ ಗೋವಾಕ್ಕೆ ಬಂದೆ. ನಂತರ ಆಧ್ಯಾತ್ಮಿಕ ಏಕಾಂತತೆಯನ್ನು ಆರಿಸುತ್ತಾ ನಾನು ಮತ್ತು ನನ್ನ ಮಕ್ಕಳು ಗೋವಾದಿಂದ ಗೋಕರ್ಣಕ್ಕೆ ಬಂದಿದ್ದೇವೆ ಅಂತ ಹೇಳ್ತಾಳೆ. ಜೀವನದ ಆಸೆಗಳು, ಜಂಜಾಟ ಮತ್ತು ನಗರದ ಬದುಕಿನಿಂದ ದೂರಾಗಿ ಈ ಬೆಟ್ಟದಲ್ಲಿ ಇರುವ ಗುಹೆ ಒಳಗೆ ಜೀವಿಸಲು ನಾವು ನಿರ್ಧಾರ ಮಾಡಿದ್ದೇವೆ ಅಂತ ಹೇಳ್ತಾಳೆ. ಸ್ನೇಹಿತರೆ, ಈಕೆಯ ಉದ್ದೇಶ ಆಧ್ಯಾತ್ಮಿಕವಾಗಿರಬಹುದು, ಆದರೆ ಪುಟ್ಟ ಮಕ್ಕಳ ಜೊತೆ ಈ ಒಂದು ದಟ್ಟ ಕಾಡು, ಡೇಂಜರಸ್ ಕಾಡಿನ ಗುಹೆ ಒಳಗಡೆ ವಾಸಿಸೋದು ತುಂಬಾ ಅಪಾಯಕಾರಿ ಮತ್ತು ಹುಚ್ಚುತನದ ಪರಮಾವಧಿ ಅಂತ ಹೇಳಿದರೂ ತಪ್ಪಾಗಲ್ಲ. ಹೇಳಬೇಕಂತಂದ್ರೆ ಈ ರಾಮತೀರ್ಥ ಬೆಟ್ಟ ಸರಿಯಾಗಿ ಒಂದು ವರ್ಷದ ಹಿಂದೆ, ಅಂದರೆ ಜುಲೈ 2024ನೇ ಇಸ್ವಿಯಲ್ಲಿ ಭಾರಿ ಮಳೆಯಿಂದಾಗಿ ದೊಡ್ಡ ಮಟ್ಟದ ಭೂಕುಸಿತ ಕೂಡ ಆಗಿತ್ತು. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ರಾಮತೀರ್ಥ ಬೆಟ್ಟದಲ್ಲಿ ವಿಷಪೂರಿತ ಹಾವುಗಳು ಸಾಮಾನ್ಯವಾಗಿ ಸಾಕಷ್ಟಿದೆ. ದಟ್ಟ ಕಾಡು, ದಟ್ಟ ಬೆಟ್ಟ ಅಂದ ಮೇಲೆ ವಿಷಪೂರಿತ ಹಾವುಗಳು ಇರ್ತವೆ ಮತ್ತು ಅಪಾಯಕಾರಿ ಕಾಡು ಪ್ರಾಣಿಗಳು ಕೂಡ ಇರ್ತವೆ. ಈ ಎಲ್ಲಾ ವಿಚಾರದ ಬಗ್ಗೆ ರಷ್ಯನ್ ಮಹಿಳೆ ಮತ್ತು ಆಕೆಯ ಹೆಣ್ಮಕ್ಳು ಕೂಡ ಅರಿವು ಮೂಡಿಸುತ್ತಾರೆ. ನೀವು ಈ ಬೆಟ್ಟದಲ್ಲಿ ಯಾವುದೇ ಕಾರಣಕ್ಕೂ ಉಳಿದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಯಾವುದೇ ರೀತಿಯ ಸುರಕ್ಷತೆ ಇಲ್ಲ ಮತ್ತು ಕಂಪ್ಲೀಟ್ ಆಗಿ ಇಲ್ಲಿಗಲ್ ಆಗುತ್ತೆ. ಹಾಗಾಗಿ ಮೂರು ಜನರು ಕೂಡ ಈಗಲೇ ಕೆಳಗೆ ಇಳಿದು ಬನ್ನಿ ಅಂತ ಇನ್ಸ್ಪೆಕ್ಟರ್ ತಾಯಿ ಮಕ್ಕಳನ್ನು ಬೆಟ್ಟದಿಂದ ಕೆಳಗೆ ಕರ್ಕೊಂಡು ಬರ್ತಾರೆ. ನಂತರ ಈ ಮಹಿಳೆಯ ಕೋರಿಕೆಯಂತೆ ಕುಮಟಾ ತಾಲೂಕಿನ ಬಂಕಿಕೊಡ್ಲ ಗ್ರಾಮದಲ್ಲಿ ನೆಲೆಸಿರುವ 80 ವರ್ಷದ ಮಹಿಳಾ ಸನ್ಯಾಸಿ ಸ್ವಾಮಿ ಯೋಗ ರತ್ನ ಸರಸ್ವತಿ ನಡೆಸುತ್ತಾ ಇರುವ ಆಶ್ರಮಕ್ಕೆ ಮಹಿಳಾ ಮತ್ತು ಮಕ್ಕಳನ್ನು ಸ್ಥಳಾಂತರಿಸಲಾಗುತ್ತೆ. ಈ ರಷ್ಯನ್ ಮಹಿಳೆಯ ಕತೆ ಇಷ್ಟಕ್ಕೆ ಮುಗ್ದಿಲ್ಲ, ಪಿಕ್ಚರ್ ಅಭಿ ಬಾಕಿ ಹೈ. ಈಗ ನಿಜವಾದ ಕತೆ ಶುರುವಾಗುತ್ತೆ ನೋಡಿ. ದಯವಿಟ್ಟು ಯಾರು ವಿಡಿಯೋನ ಇಷ್ಟಕ್ಕೆ ಸ್ಕಿಪ್ ಮಾಡಬೇಡಿ, ಆಫ್ ಮಾಡಬೇಡಿ, ಪೂರ್ತಿ ನೋಡಿ. ಸ್ನೇಹಿತರೆ, ಪೊಲೀಸ್ ಅಧಿಕಾರಿಗಳು ರಷ್ಯನ್ ಮಹಿಳೆಯ ಬಳಿ ವೀಸಾ, ಪಾಸ್ಪೋರ್ಟ್ ಬಗ್ಗೆ ಮಾಹಿತಿ ಕೇಳ್ತಾರೆ. ಆದರೆ ಈ ಮಹಿಳೆಯ ಬಳಿ ಉತ್ತರನೇ ಇಲ್ಲ. ಈ ರಷ್ಯನ್ ಮಹಿಳೆ ಪಾಸ್ಪೋರ್ಟ್ ಮತ್ತು ವೀಸಾ ಬಗ್ಗೆ ಮಾಹಿತಿ ಹಂಚಿಕೊಳ್ಳೋದಕ್ಕೆ ಹಿಂದೇಟು ಹಾಕುತ್ತಾ ಇದ್ಲು. ಪೊಲೀಸರು, ಕಲ್ಯಾಣ ಇಲಾಖೆ ಮತ್ತು ಆಶ್ರಮದ ಸಿಬ್ಬಂದಿಗಳು ಕೂಡ ಪಾಸ್ಪೋರ್ಟ್ ಮತ್ತು ವೀಸಾದ ಮೇಲೆ ಪ್ರಶ್ನೆ ಕೇಳಲು ಆರಂಭ ಮಾಡ್ತಾರೆ. ನಂತರ ಪೊಲೀಸ್ ಅಧಿಕಾರಿಗಳಿಗೆ ಈ ರಷ್ಯನ್ ಮಹಿಳೆ ಒಂದು ಉತ್ತರ ಕೊಡ್ತಾಳೆ. ಅದೇನಪ್ಪಾ ಅಂತಂದ್ರೆ, ಅರಣ್ಯದಲ್ಲಿ ಎಲ್ಲೋ ಒಂದು ಕಡೆ ನನಗೆ ಬೇಕಿರುವ ಎಲ್ಲಾ ದಾಖಲೆಗಳು ಕಳೆದು ಹೋಗಿದೆ ಅಂತ ಹೇಳ್ತಾಳೆ. ನಂತರ ಕಾಡಿಗೆ ಹೋದ ಪೊಲೀಸ್ ಅಧಿಕಾರಿಗಳು ಮತ್ತು ಅರಣ್ಯ ಸಿಬ್ಬಂದಿಗಳು ಜಂಟಿ ಕಾರ್ಯಾಚರಣೆಯಿಂದ ನೀನಾ ಅವರ ಪಾಸ್ಪೋರ್ಟ್ ಮತ್ತು ಕಾಗದ ಪತ್ರಗಳು ಸಿಗುತ್ತೆ. ಪಾಸ್ಪೋರ್ಟ್ ಮತ್ತು ಕಾಗದ ಪತ್ರಗಳ ಪರಿಶೀಲನೆ ಮಾಡಿದ ಪೊಲೀಸ್ ಅಧಿಕಾರಿಗಳಿಗೆ ಶಾಕ್ ಆಗುವಂತಹ ಒಂದಿಷ್ಟು ಮಾಹಿತಿಗಳು ಹೊರಬರುತ್ತೆ. ಈ ಮಾಹಿತಿಗಳು ಏನಪ್ಪಾ ಅಂತ ನೋಡೋದಾದ್ರೆ, ಈ ರಷ್ಯನ್ ಮಹಿಳೆ ಬಿಸಿನೆಸ್ ವೀಸಾ ಮೂಲಕ ಏಪ್ರಿಲ್ 17, 2017ನೇ ಇಸ್ವಿಯಲ್ಲಿ ಭಾರತ ದೇಶಕ್ಕೆ ಪ್ರವೇಶ ಮಾಡ್ತಾಳೆ. ನಂತರ ಏಪ್ರಿಲ್ 19, 2018ನೇ ಇಸ್ವಿಯಲ್ಲಿ ಈಕೆಗೆ ಭಾರತ ದೇಶದಿಂದ ಹೊರಗಡೆ ಹೋಗೋದಕ್ಕೆ ಎಕ್ಸಿಟ್ ಪರ್ಮಿಟ್ ಕೂಡ ಸಿಗುತ್ತೆ. ಎಕ್ಸಿಟ್ ಪರ್ಮಿಟ್ ಸಿಕ್ಕ ಮೇಲೆ ಒಂದು ಕ್ಷಣವೂ ಭಾರತ ದೇಶದಲ್ಲಿ ಇರೋದಕ್ಕೆ ಸಾಧ್ಯವಿಲ್ಲ, ಭಾರತ ದೇಶದಿಂದ ಹೊರ ಹೋಗಲೇಬೇಕು. ಈ ರಷ್ಯನ್ ಮಹಿಳೆ ಭಾರತ ದೇಶದಿಂದ ಹೊರ ದೇಶಕ್ಕೆ ಹೋಗ್ತಾಳೆ. ಅದು ಎಲ್ಲಿ ಗೊತ್ತಾ? ನೇಪಾಳ ದೇಶಕ್ಕೆ ಹೋಗ್ತಾಳೆ, ರಷ್ಯಾ ದೇಶಕ್ಕೆ ಹೋಗೋದಿಲ್ಲ. ಮತ್ತೆ ಸೆಪ್ಟೆಂಬರ್ 8, 2018ನೇ ಇಸ್ವಿಯಲ್ಲಿ ಭಾರತ ದೇಶಕ್ಕೆ ಮತ್ತೆ ವಾಪಸ್ ಬರ್ತಾಳೆ. ಈ ರಷ್ಯನ್ ಮಹಿಳೆ 17ನೇ ಇಸ್ವಿಯಲ್ಲಿ ರಷ್ಯಾ ದೇಶವನ್ನು ತೊರೆದು ಭಾರತ ದೇಶಕ್ಕೆ ಬಂದವಳು ನೇಪಾಳಿಗೆ ಹೋಗ್ತಾಳೆ, ಮತ್ತೆ ಭಾರತ ದೇಶಕ್ಕೆ ವಾಪಸ್ ಬರ್ತಾಳೆ. ಆದರೆ ರಷ್ಯಾ ದೇಶಕ್ಕೆ ಸುಮಾರು 8 ವರ್ಷದಿಂದ ಹೋಗೇ ಇಲ್ಲ. 8 ವರ್ಷದಲ್ಲಿ ಇಲ್ಲಿ ಅಲ್ಲಿ ಸುತ್ತಾಡುತ್ತಾ ಭಾರತ ದೇಶದಲ್ಲೇ ನೆಲೆಸಿದ್ದಾಳೆ. ವೀಸಾ ಉಲ್ಲಂಘನೆಯನ್ನು ಪರಿಗಣಿಸಿ ಈ ರಷ್ಯನ್ ಮಹಿಳೆ ಮತ್ತು ಈಕೆಯ ಹೆಣ್ಮಕ್ಕಳನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನಡೆಸಲ್ಪಡುವ ಕಾರವಾರದಲ್ಲಿರುವ ಮಹಿಳಾ ಸ್ವಾಗತ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿದೆ. ಅಲ್ಲಿ ಈ 3 ಜನರನ್ನು ಪ್ರಸ್ತುತ ರಕ್ಷಣಾತ್ಮಕ ಕಸ್ಟಡಿಯಲ್ಲಿ ಇರಿಸಲಾಗಿದೆ. ಈ ರಷ್ಯನ್ ಮಹಿಳೆ ಮತ್ತು ಈಕೆಯ ಇಬ್ಬರು ಹೆಣ್ಮಕ್ಕಳನ್ನು ಭಾರತ ದೇಶದಿಂದ ರಷ್ಯಾ ದೇಶಕ್ಕೆ ವಾಪಸ್ ಕಳಿಸೋಕೆ ಉತ್ತರ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿ ಬೆಂಗಳೂರಿನ ವಿದೇಶಿಯರ ಪ್ರಾದೇಶಿಕ ನೋಂದಣಿ ಕಚೇರಿ FRRO ಜೊತೆ ಅಧಿಕೃತ ಪತ್ರ ವ್ಯವಹಾರ ನಡೆಸಿದ್ದಾರೆ. ಸ್ನೇಹಿತರೆ, ಮುಂದಿನ ಕ್ರಮಗಳಿಗಾಗಿ ಕುಟುಂಬವನ್ನು ಶೀಘ್ರದಲ್ಲೇ ಬೆಂಗಳೂರಿನಲ್ಲಿರುವ FRRO ಅಧಿಕಾರಿಗಳ ಮುಂದೆ ಹಾಜರುಪಡಿಸಲಾಗುತ್ತೆ. ವಿದೇಶಿಗರು ಭಾರತ ದೇಶಕ್ಕೆ ಬರ್ತಾರೆ ಅಂತಂದ್ರೆ ಒಂದು ಮುಖ್ಯವಾದ ಒಂದು ರೂಲ್ಸ್ ಇದೆ, ಅದನ್ನು ಫಾಲೋ ಮಾಡಬೇಕು. ಒಂದು ಉದಾಹರಣೆ ನೋಡೋದಾದ್ರೆ, ಬೇರೆ ದೇಶದಿಂದ ಬರುವ ಒಬ್ಬ ವಿದೇಶಿಗ 180 ದಿನಗಳಿಗಿಂತಲೂ ಹೆಚ್ಚು ಕಾಲ ನಮ್ಮ ದೇಶದಲ್ಲಿ ವಾಸಿಸಬೇಕು ಅಂತಂದ್ರೆ, ವಿದೇಶಿಗ ಭಾರತ ದೇಶಕ್ಕೆ ಬಂದ 14 ದಿನಗಳ ಒಳಗಡೆ FRRO ನಲ್ಲಿ ಕಡ್ಡಾಯವಾಗಿ ನೋಂದಾಯಿಸಿಕೊಳ್ಳಲೇಬೇಕು. ನೋಂದಾಯಿಸದೆ 180 ದಿನಗಳಿಗೂ ಹೆಚ್ಚು ಕಾಲ ನಮ್ಮ ಭಾರತ ದೇಶದಲ್ಲಿ ಇದ್ದರೆ ಇದು ಕಂಪ್ಲೀಟ್ ಆಗಿ ಇಲ್ಲಿಗಲ್ ಅಂತ ಪರಿಗಣಿಸಲಾಗುತ್ತೆ. ಸ್ನೇಹಿತರೆ, ಭಾರತ ದೇಶಕ್ಕೆ ಪ್ರತಿ ವರ್ಷ 10 ಲಕ್ಷಕ್ಕೂ ಹೆಚ್ಚು ವಿದೇಶಿ ಪ್ರವಾಸಿಗರು ಬರ್ತಾರೆ. ಇವರಲ್ಲಿ ದೀರ್ಘಾವಧಿ ವಿದೇಶಿಗರೇ ಅತಿ ಹೆಚ್ಚು ಇರ್ತಾರೆ. ಒಂದು ಸಲ ಭಾರತ ದೇಶಕ್ಕೆ ವಿದೇಶಿ ಪ್ರವಾಸಿಗ ಬಂದ್ರು ಅಂತಂದ್ರೆ ಸಂಪೂರ್ಣ ಭಾರತ ದೇಶದ ಪ್ರವಾಸವನ್ನು ಮುಗಿಸ್ಕೊಂಡೆ ಮತ್ತೆ ಅವರ ಕಂಟ್ರಿಗೆ ವಾಪಸ್ ಹೋಗ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ ಆಗ್ತಾ ಇರೋದೇ ಬೇರೆ. ಈ ವಿದೇಶಿಗರು ಸಾಕಷ್ಟು ದುಡ್ಡು ತಗೊಂಡು ಭಾರತ ದೇಶದ ಒಳಗಡೆ ಬರ್ತಾರೆ. ವೀಸಾ, ಪಾಸ್ಪೋರ್ಟ್ ಎಕ್ಸ್ಪೈರಿ ಆಗುತ್ತೆ, ಮತ್ತೆ ವಾಪಸ್ ಹೋಗದೇ ಇಲ್ಲ. ನಂತರ ಆರಾಮಾಗಿ ಕಾಡಿನ ಮಧ್ಯದಲ್ಲಿ ಅಥವಾ ದ್ವೀಪದಲ್ಲಿ ವಾಸ ಮಾಡ್ತಾರೆ. ಕಾಡಿನಲ್ಲಿ, ದ್ವೀಪದಲ್ಲಿ ಯಾಕೆ ವಾಸ ಮಾಡ್ತಾರೆ ಅಂತಂದ್ರೆ, ಹೋಟೆಲ್ ಅಲ್ಲಾಗಲಿ, ರೆಸಾರ್ಟ್ ಅಲ್ಲಾಗಲಿ, ಬಾಡಿಗೆ ಮನೆಯಲ್ಲಾಗಲಿ ಉಳಿದುಕೊಳ್ಳಬೇಕಂತಂದ್ರೆ ID proof ತೋರಿಸಬೇಕು. ID proof ವಿದೇಶಿಗರು ತೋರಿಸೋದು ಪಾಸ್ಪೋರ್ಟ್. ಎಕ್ಸ್ಪೈರಿ ಆಗಿರುವ ಪಾಸ್ಪೋರ್ಟ್ ಅನ್ನು ತೋರಿಸಿದ್ರೆ ಖಂಡಿತವಾಗಿಯೂ ಸಿಕ್ಕಾಕೊಂತಾರೆ. ಹಾಗಾಗಿ ಸಮುದ್ರದ ದ್ವೀಪಗಳು, ಕಾಡಿನಲ್ಲಿ ವಾಸ ಮಾಡಲು ಶುರು ಮಾಡ್ತಾರೆ. ಸ್ನೇಹಿತರೆ, ಈ ಒಂದು ಸಂಗತಿ ಭಾರತ ದೇಶದಲ್ಲಿ ದೊಡ್ಡ ಸಮಸ್ಯೆಯಾಗಿ ಉಳಿದಿದೆ. ಸ್ನೇಹಿತರೆ, ನೀವೇನಾದ್ರೂ ಗೋವಾಕ್ಕೆ ಹೋಗಿದ್ರೆ ಈ ಒಂದು ವಿಚಾರವನ್ನು ಗಮನಿಸಿರ್ತೀರ. ಅದೇನಪ್ಪಾ ಅಂತಂದ್ರೆ, ಸಾಕಷ್ಟು ವಿದೇಶಿಗರು ಗೋವಾದಲ್ಲೇ ನೆಲೆಸಿರ್ತಾರೆ. ರಷ್ಯಾ, ನೈಜೀರಿಯಾ, ಇಸ್ರೇಲ್ ಪ್ರಜೆಗಳ ದಂಡು ಸಾಕಷ್ಟು ವರ್ಷಗಳಿಂದ ಗೋವಾದಲ್ಲಿ ಇದೆ. ಗೋವಾಕ್ಕೆ ಬರುವ ವಿದೇಶಿಗರ ಪೈಕಿ 70% ರಿಂದ 80% ವಿದೇಶಿಗರು ವಾಪಸ್ ಹೋಗೋದೇ ಇಲ್ಲ. ಪರ್ಮನೆಂಟ್ ಆಗಿ ಗೋವಾದಲ್ಲೇ ಇದ್ಬಿಡ್ತಾರೆ. ನಂತರ ನಿಧಾನವಾಗಿ ಬೇರೆ ಬೇರೆ ರಾಜ್ಯಗಳಿಗೆ ಸ್ಪ್ರೆಡ್ ಆಗ್ತಾರೆ. ಈ ರಷ್ಯನ್ ಮಹಿಳೆ ಮತ್ತು ಅವರ ಮಕ್ಕಳನ್ನು ಹುಡುಕಿ ತಮ್ಮ ದೇಶಕ್ಕೆ ವಾಪಸ್ ಕಳಿಸುತ್ತಾ ಇರುವ Inspector Sridhar SR and team ಅವರಿಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ಸಲ್ಯೂಟ್. ಇವರ ರೀತಿ ವಿದೇಶಿಗರನ್ನು ಹುಡುಕಿ ಮತ್ತೆ ಅವರ ದೇಶಕ್ಕೆ ವಾಪಸ್ ಕಳಿಸಿದ್ರೆ ಈ ವಿದೇಶಿಗರ ಹಾವಳಿ ನಮ್ಮ ದೇಶದಲ್ಲಿ ಕಮ್ಮಿ ಆಗುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಸ್ನೇಹಿತರೆ, ನೀವಿನ್ನೂ ನನ್ನ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.